Drone prathap ಅವರ ಮದುವೆನ ನೋಡ್ಬೇಕು ಅಂತ ಅಭಿಮಾನಿಗಳಿಗೆ ತುಂಬಾನೇ ಆಸೆ ಇದೆ. ಅದೇ ರೀತಿ ಪ್ರತಾಪ್ ಅವರ ಒಂದು ಮದುವೆಗೆ ಖಂಡಿತವಾಗಿಯೂ ಕೂಡ ಸುದೀಪ್ ಸರ್ ಬಂದೇ ಬರ್ತಾರೆ. ಯಾಕೆಂದ್ರೆ ಬಿಗ್ ಬಾಸ್ ಟೈಮ್ ಅಲ್ಲೂ ಕೂಡ ಎಷ್ಟೊಂದು ಸಪೋರ್ಟಿವ್ ಆಗಿದ್ರು ಆ ಸುದೀಪ್ ಸರ್ ಅವರು. ಪ್ರತಾಪ್ಗೆ ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಅನ್ನ ಆಗಿರ್ಬೋದು, ಮೋಟಿವೇಶನ್ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಕೂಡ ಅಂದ್ರೆ ಆ, ಬಹಳಷ್ಟು ಕುಗ್ಗಿ ಹೋದಂತ ಟೈಮ್ಲಿ, ಕಣ್ಣೀರಾಕ್ದಂತ ಟೈಮಲ್ಲಿ ಸಪೋರ್ಟ್ಗೆ ನಿಲ್ತಾರೆ. ಹೀಗಾಗಿ ಸುದೀಪ್ ಸರ್ ಅವರು ಮದುವೆಗೆ ಬರೋದು ಗ್ಯಾರಂಟಿ. ಪ್ರತಾಪ್ ಅವರ ಒಂದು ತಂಗಿ ಮದುವೆ ನಡಿಬೇಕಿದೆ. ಅದಾದ ಬಳಿಕ ಪ್ರತಾಪ್ ಅವರ ಒಂದು ಮದುವೆ ಕೂಡ ನಡೀತಿಸೋದಕ್ಕೆ ಆಗಾಗ ಒಂದು ಟಿವಿಲಿ ಕೂಡ ಕಾಣಿಸ್ಕೊತಾ ಇರ್ತಾರೆ ಪ್ರತಾಪ್ ಅವರು. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ, ಶೋಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಫೇಮಸ್ ಆಗ್ತಿದ್ದಾರೆ. ಜೊತೆಗೆ ಸಾಮಾಜಿಕ ಕೆಲಸಗಳಲ್ಲಿಯೂ ಕೂಡ ಬ್ಯುಸಿ ಆಗಿದ್ದಾರೆ. ಜೊತೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಹೌದು. ಎಸ್ ಹೌದು, ಲೆನ್ಸ್ ಅಂಡ್ ಮೆಡ್ಸ್ ಅಂತ ಒಂದು ಕನ್ನಡಕದ ಅಂಗಡಿ ಮತ್ತೆ ಒಂದು I treatment, ಇದಕ್ಕೆ ಅವರೇ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರ್ತಾರೆ. ಇವರ ಒಂದು ಉಸ್ತುವಾರಿಯಲ್ಲಿ ಬಡವರಿಗೆ ಒಂದು ಫ್ರೀ ಆಗಿ I checkup, I treatment ಅನ್ನು ಮಾಡಿಸುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಒಂದು ರೀತಿಯ ಒಂದು ಕಾರ್ಯಕ್ರಮ ಆಯೋಜನೆ ಸಹ ಮಾಡಿರ್ತಾರೆ. ಪ್ರತಾಪ್ ಈ ರೀತಿಯ ಒಂದು ಕೆಲಸಗಳಲ್ಲಿ ಮಾಡುತ್ತಾ ಜನರಿಗೂ ಕೂಡ ಹತ್ತಿರವಾಗ್ತಿದ್ದಾರೆ, ಅವ್ರಿಗೂ ಕೂಡ ಖುಷಿ ಪಡಿಸ್ತಾ ಇದ್ದಾರೆ. ನಿಮ್ಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.